Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮ್ಯಾಂಗೋ ತಿನ್ನೋದ್ರಿಂದ ಏನೇನೆಲ್ಲ ಬೆನಿಫಿಟ್ ಇದೆ ಅಂತ ನೋಡೋಣ. ತುಂಬ ಜನ ಬಂದು ಕೇಳಿದ್ದೀರಾ ಮಾವಿನ ಹಣ್ಣು ತಿನ್ಬೋದಾ ಅಂತ. ನಾನು ಕಾಯಿಗೆ ಕೂಡ ವಿಡಿಯೋ ಹಾಕಿದ್ದೆ, ತಿನ್ಬೋದಾ ತಿನ್ನಬಾರ್ದಾ ಅಂತ. ಸೊ ಈಗ ಹಣ್ಣಿನ ಬಗ್ಗೆ ನೋಡೋಣ. ಹಣ್ಣು ಅಂತ ಬಂದಾಗ ಖಂಡಿತವಾಗ್ಲೂ ತಿನ್ಬೋದು, ಅದರಲ್ಲಿ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಇಲ್ಲ. ಯಾಕಂದರೆ ಮ್ಯಾಂಗೋದಲ್ಲಿ ಇರುವಂತಹ ರಿಚ್ ಫೋಲಿಕ್ ಆ್ಯಸಿಡಿಂದ ಬೇಬಿಗೆ ಬಂದು ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ಸ್ ಬಂದು ಪ್ರಿವೆಂಟ್ ಆಗುತ್ತೆ. ಸೊ ಇದು ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ಸ್ ಅಂತಂದರೆ ಬುದ್ಧಿ ಬೆಳವಣಿಗೆ ಕಡಿಮೆ ಆಗೋದು, ಇಲ್ಲ ಬುದ್ಧಿ ಬೆಳವಣಿಗೆಯಲ್ಲಿ ವ್ಯತ್ಯಾಸ ಆಗೋದು. ಸೊ ಆ ಥರ ಬೆಳವಣಿಗೆ ಕಡಿಮೆ ಆಗೋದು, ಬುದ್ಧಿಶಕ್ತಿ ಆಗಿರಬಹುದು, ಎಂಟೈರ್ ಬೇಬಿಯ ಒಂದು ಡೆವಲಪ್ಮೆಂಟ್ ಕಡಿಮೆ ಆಗೋದಾಗ್ಬೋದು. ಅಂಥ ಚಾನ್ಸಸ್ ಏನಾದರೂ ಇತ್ತು ಅಂದರೆ ಆ ಸಮಯದಲ್ಲಿ ನೀವು ಈ ಮಾವಿನ ಹಣ್ಣಿನಲ್ಲಿರುವಂಥ ಫೋಲಿಕ್ ಆ್ಯಸಿಡನ್ನು ನೀವು ಅದನ್ನು ತಿನ್ನೋದ್ರ ಮುಖಾಂತರ ಆ ಫೋಲಿಕ್ ಆ್ಯಸಿಡ್ ಏನು ಮಾಡುತ್ತೆ ಅಂದರೆ ನಿಮ್ಮ ಮಗುಗೆ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ಸನ್ನು ಪ್ರಿವೆಂಟ್ ಮಾಡುತ್ತೆ. ಮತ್ತು ಇದರಲ್ಲಿ ಅದು ಮಾತ್ರ ಅಲ್ಲ, ವೈಟಮಿನ್ ಎ, ಸಿ ಎಲ್ಲನೂ ಇರೋದ್ರಿಂದ ಇಮ್ಯುನಿಟಿ ಸಿಸ್ಟಮ್ ಬೂಸ್ಟ್ ಆಗೋದ್ರ ಜೊತೆಗೆ ನಿಮಗೆ ಸ್ಕಿನ್ ಚೆನ್ನಾಗಿರುತ್ತೆ, ಮಗುವಿನ ಸ್ಕಿನ್ ಕೂಡ ಗ್ಲೋಯಿಂಗ್ ಆಗಿರುತ್ತೆ. ಸೊ ಇದರಲ್ಲಿ ವೈಟಮಿನ್ ಎ ಇರೋದ್ರಿಂದ ಮಗುಗೆ ಕಣ್ಣಿನ ಬೆಳವಣಿಗೆ ಚೆನ್ನಾಗಿರುತ್ತೆ. ವೈಟಮಿನ್ ಸಿ ಇರೋದ್ರಿಂದ ಇಮ್ಯುನಿಟಿ ಸಿಸ್ಟಮ್ ಚೆನ್ನಾಗಿ ಗೈನ್ ಆಗುತ್ತೆ. ಎಂಟೈರ್ ಬೇಬಿ ಬೆಳವಣಿಗೆಗೆ ಬೇಕಾಗಿರುವಂತಹ ಎಲ್ಲ ವಿಷಯ ಕೂಡ ಮ್ಯಾಂಗೋನಲ್ಲಿ ಇದೆ. ಸೊ ಹಾಗಾಗಿ ಇದನ್ನು ತಿನ್ನಲೇಬೇಕು. ಎಷ್ಟು ತಿನ್ನಬೇಕು, ಎಷ್ಟು ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಈಗ ಬೆಳಗ್ಗೆ ಟಿಫನ್ ಜೊತೆಗೆ ನೀವು ಒಂದು ಹಣ್ಣನ್ನು, ಒಂದು ದಪ್ಪ ಸೈಜ್ ಹಣ್ಣನ್ನು ಧಾರಾಳವಾಗಿ ತೊಗೋಬೋದು. ಮಾವಿನ ಹಣ್ಣಲ್ಲೇ ಸುಮಾರು ವೆರೈಟೀಸ್ ಇದೆ. ಸೊ ಅದರಲ್ಲಿ ನೀವು ಯಾವುದು ಬೇಕಾದರೂ ತಗೊಳ್ಳಿ, ಆದರೆ ನೋಡಿ ತಗೊಳ್ಳಿ, ಶುದ್ಧವಾಗಿದೆಯಾ, ತುಂಬ ಪೌಡರ್ ಹಾಕಿ ಹಣ್ಣು ಮಾಡಿದಾರ. ಅಂದರೆ ಈ ಸೀಸನಲ್ಲಿ ಹಣ್ಣು ಸಿಗೋದಕ್ಕೂ ಮುಂಚೆನೇ ಬೇಗ ಮಾವಿನ ಹಣ್ಣು ಸಿಗುತ್ತೆ. ಸೊ ಅದು ಟೇಸ್ಟೂ ಕಡಿಮೆ ಇರುತ್ತೆ, ಜಾಸ್ತಿ ಪೌಡ್ರು ಪೌಡ್ರು ಕಾಣಿಸ್ತಾ ಇರುತ್ತೆ ಅದರಲ್ಲಿ. ಸೊ ಆ ಥರ ತೊಗೋಬೇಡಿ. ಸೀಸನಲ್ಲಿ ಈಗ ನೀವು ತೊಗೊಂಡು ತಿನ್ನುವಂಥ ಹಣ್ಣಲ್ಲಿ ಒಳ್ಳೆ ಪೌಷ್ಟಿಕಾಂಶ ಇರುತ್ತೆ. ಕೆಲವರು ಕಾಯಿಗಳನ್ನೇ ಕಿತ್ತು ಹಣ್ಣು ಮಾಡಿಬಿಡ್ತಾರೆ. ಸೊ ಆ ಥರ ನೀವು ಆ ಥರದ್ದು ನೋಡಿ ತಗೊಳ್ದೆ ಆದಷ್ಟು ಆರ್ಗ್ಯಾನಿಕ್ ಆಗಿರುವಂಥದ್ದು ಈಗ ಸೀಸನ್ ಮಧ್ಯ ಮಧ್ಯ ಏನು ನಿಮ್ಗೆ ಈಗ ಸಿಗುತ್ತೆ, ಏಪ್ರಿಲ್ ಎಂಡಿಂಗು ಮೇಲ್ ಏನು ಸಿಗುತ್ತೆ ಆ ಹಣ್ಣನ್ನು ನೀವು ಉತ್ತಮವಾದಂಥ ರೀತಿಯಲ್ಲಿ ತೊಗೋಬೋದು. ಒಳ್ಳೆ ಸೀಸನಿಂಗ್ ಆಗಿರುತ್ತೆ, ಒಳ್ಳೆ ರೀತಿಯಾಗಿ ಅದು ಬೆಳವಣಿಗೆ ಆಗಿ ಮರದಿಂದ ನಮಗೆ ಸಿಕ್ಕಿರುತ್ತೆ. ಸೊ ಆದಷ್ಟು ಈ ತೋಟಗಳಲ್ಲಿ ಕಿತ್ತು ಮಾರ್ತಾ ಇರ್ತಾರೆ, ಆ ಥರ ಡೈರೆಕ್ಟಾಗಿ ನಿಮ್ಗೆ ಅನುಕೂಲ ಇತ್ತು ಅಂದರೆ ತಗೊಳ್ಳಿ. ಇಲ್ಲಾಂದರೆ ಒಂಚೂರು ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಆರ್ಗ್ಯಾನಿಕ್ಕಾಗಿರೋದನ್ನು ನೋಡಿ ತಗೊಳ್ಳಿ. ಸೊ ಈ ರೀತಿ ತಗೊಂಡು ಬೆಳಗ್ಗೆ ಒಂದು ಮಾವಿನ ಹಣ್ಣನ್ನು ತಗೊಳ್ಳಿ, ಈವ್ನಿಂಗ್ ಒಂದು ತಗೊಳ್ಳಿ. ಒಳ್ಳೆಯದು ಅಂತ ಹೇಳಿ ಜಾಸ್ತಿ ತಗೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಉಷ್ಣ ಜಾಸ್ತಿ ಆಗಿ ಬೇದಿನೋ ಹೊಟ್ಟೆ ನೋವು ಈ ರೀತಿ ಆಗೋದಕ್ಕೆ ಚಾನ್ಸ್ ಇದೆ. ಸೊ ಜಾಸ್ತಿ ಬೇಡ. ಈಗ ಈ ಪ್ಲೇಟಲ್ಲಿ ಏನು ತೋರಿಸ್ತಾ ಇದ್ದೀನಿ ಇದರಷ್ಟು ಲಿಮಿಟ್ ಸಾಕು. ಒನ್ ಟೈಮ್ಗೆ ಒಂದು ಹಣ್ಣು, ಸುಮಾರು ಗಾತ್ರದ್ದು ಒಂದು ಹಣ್ಣು ಸಾಕು. ಚಿಕ್ಕ ಸೈಜ್ ಆದರೆ ಎರಡು ಹಣ್ಣನ್ನು ತಿನ್ನಿ. ಸಾಯಂಕಾಲ ತಿನ್ನಬೇಕು ಅನ್ಸಿದ್ರೆ ಜಸ್ಟ್ ಒಂದು ಹಣ್ಣನ್ನು ತಿನ್ಬೋದು. ಒಳ್ಳೆಯದು ಅಂತ ಜಾಸ್ತಿ ಸೇರಿಸುವಂಥದ್ದಲ್ಲ. ಡೈಲಿ ತೊಗೊಳ್ಳೋವಾಗ ಅದರ ಒಂದು ನ್ಯೂಟ್ರಿಯೆಂಟ್ಸ್ ಪೂರ್ತಿಯಾಗಿ ನಿಮಗೂ ನಿಮ್ಮ ಮಗುಗೂ ಸೇರತ್ತೆ. ಸೊ ನ್ಯೂರಲ್ ಬರ್ತ್ ಡಿಫೆಕ್ಟ್ಸ್ ಅಂತ ಬಂದಾಗ ನ್ಯೂರಲ್ ಟ್ಯೂಬ್ ಏನಂತಂದರೆ ನರಗಳ ಬೆಳವಣಿಗೆ, ಮಗುವಿನ ಒಂದು ಬುದ್ಧಿಶಕ್ತಿಯಲ್ಲಿ ಅಂದರೆ ಮೆದುಳಿನಲ್ಲಿ ನಡೆಯುವಂತಹ, ಸೊ ಬ್ರೈನಲ್ಲಿ ಏನು ಡೆವಲಪ್ಮೆಂಟ್ ಆಗಬೇಕೋ ಅದು ಬಂದು ಕರೆಕ್ಟಾಗಿ ಆಗೋದಕ್ಕೆ ಈ ಒಂದು ಮ್ಯಾಂಗೋ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಈ ಮ್ಯಾಂಗೋದಲ್ಲಿರುವಂತಹ ಫೋಲಿಕ್ ಆ್ಯಸಿಡ್ ಅನ್ನೋದು ತುಂಬ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಇದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಈ ಒಂದು ಸೀಸನಲ್ಲಿ ಮ್ಯಾಂಗೋ ಫ್ರೂಟನ್ನು ಧಾರಾಳವಾಗಿ ತೊಗೊಂಡು ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳಿ. Okay friends, take care, bye.